Good evening, friends. In the last Sunday, I was discussing about adjectives. Under adjectives, I was discussing about some and any. Of course, I had told about meanings of some and any. With these two, I also made a sentence and I have shown in the last class. Today, I am going to discuss adjectives in other way. I mean, under adjectives, today I am going to discuss something new, new words I can say. Those two new words are each other and one another. Once again, I am going to say the new terms under adjectives are one another and each other. ಅಂದರೆ ಇವತ್ತು ನಾನು ಈಚ್ ಅದರು ಮತ್ತು ಒನ್ ಅನದರು ಅಂದರೆ ಏನು ಅಂತ ಹೇಳ್ತಾ ಇದ್ದೀನಿ. ಈಚ್ ಅದರು ಎಂಬುದನ್ನು ನಾವು ಉಪಯೋಗ ಮಾಡೋಕ್ಕಾದ್ರೆ ಅಲ್ಲಿ ಕೇವಲ ಇಬ್ಬರು ಇರಬೇಕು. ಇಬ್ಬರ ವಿಷಯವಾಗಿ ಹೇಳುವಾಗ ನಾವು ಈಚ್ ಅದರ್ ಅಂತ ಉಪಯೋಗ ಮಾಡಬೇಕಾಗುತ್ತೆ. ಅದನ್ನು ನಾನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ there must be two persons or two things. ಅಂದರೆ ಇಬ್ಬರು ವ್ಯಕ್ತಿಗಳಿರಬೇಕು ಅಥವಾ ಎರಡು ವಸ್ತುಗಳಿರಬೇಕು ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಮಾಡ್ತೀನಿ, ಇಬ್ಬರು ವ್ಯಕ್ತಿಗಳು ಮತ್ತು ಎರಡು ವಸ್ತುಗಳಿದ್ರೆ ಆಗ ನಾವು ಈಚ್ ಅದರ್ ಅಂತ ಮಾಡಬೇಕಾಗುತ್ತೆ. ಅದನ್ನೇ ನಾನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ, each other is used for two persons and two things. Examples are given below. First example ನೋಡ್ಕೊಳ್ಳಿ. ರಾಮ ಮತ್ತು ಲಕ್ಷ್ಮಣ ಪರಸ್ಪರ ಸಹಾಯ ಮಾಡಿದರು ಅನ್ಲಿಕ್ಕೆ ನಾವು ಇಂಗ್ಲೀಷಲ್ಲಿ "Rama and Lakshmana helped each other" ಅಂತ ಆಗುತ್ತೆ. ಅಂದರೆ ಇಲ್ಲಿ ಇಬ್ಬರು ಮನುಷ್ಯರಿದ್ದಾರೆ ಅಥವಾ ಇಬ್ಬರು ವ್ಯಕ್ತಿಗಳಿದ್ದಾರೆ. ರಾಮ ಮತ್ತು ಲಕ್ಷ್ಮಣ ಎನ್ನುವ ಇಬ್ಬರು ವ್ಯಕ್ತಿಗಳಿದ್ದಾರೆ. ಅವರು ತಮ್ಮ ಇಬ್ಬರಿಗೆ ತಾವೇ ಸಹಾಯ ಮಾಡಿಕೊಂಡ್ರು, ಪರಸ್ಪರ ಸಹಾಯ ಮಾಡಿಕೊಂಡ್ರು. ಅವಾಗ ನಾವು ಈಚ್ ಅಂತ ಮಾಡಬೇಕು. ನಂತರ ಸೆಕೆಂಡ್ ಎಕ್ಸಾಂಪಲ್ಲು ಇದು ಗಂಡ ಮತ್ತು ಹೆಂಡತಿ ಒಬ್ಬರನ್ನೊಬ್ಬರು ಪ್ರೀತಿಸ್ತಾರೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕು ನಾವು "Husband and wife love each other" ಅಂತ ಆಗುತ್ತೆ. "Husband and wife love each other" ಆಗುತ್ತೆ. ಥರ್ಡ್ ಎಕ್ಸಾಂಪಲ್ ಇದು ಕರ್ಣ ಮತ್ತು ಅರ್ಜುನ ಒಬ್ಬರನ್ನೊಬ್ಬರು ದ್ವೇಷಿಸಿದರು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ "Karna and Arjuna hated each other." ಇಲ್ಲಿ ಹೇಟ್ ಅಂದರೆ ದ್ವೇಷ ಅಂತ ಆಗುತ್ತೆ. ಮೇಲಿನ ವಾಕ್ಯದಲ್ಲಿ ಲವ್ ಅಂತಿದೆಯಲ್ಲ, ಲವ್ ಅಂದರೆ ಪ್ರೀತಿ ಆಗುತ್ತೆ. ಥರ್ಡ್ ವಾಕ್ಯದಲ್ಲಿ, ಥರ್ಡ್ ಸೆಂಟೆನ್ಸಲ್ಲಿ "Karna and Arjuna hated each other" ಅಂದರೆ ಇಬ್ಬರು ಒಬ್ಬರನ್ನೊಬ್ಬರು ದ್ವೇಷ ಮಾಡಿದ್ರು ಅಂತ ಹೇಳ್ಬೋದು.
ನೆಕ್ಸ್ಟು ವರ್ಡು ಇದು ಒನ್ ಅನದರು. ಅಂದರೆ ಇಲ್ಲಿ ನಾವು ಇಬ್ಬರಿಗಿಂತ ಹೆಚ್ಚು ಜನರ ವಿಷಯವಾಗಿ ಹೇಳುವಾಗ, ಅಂದರೆ ಇಬ್ಬರಿಗಿಂತ ಹೆಚ್ಚು ಜನ ಇದ್ದಾಗ ಆವಾಗ ನಾವು ಒನ್ ಅನದರು ಅಂತ ಮಾಡಬೇಕಾಗತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ, "One another is used for more than two persons." Two persons ಅಂದರೆ ಇಬ್ಬರಿಗಿಂತ ಹೆಚ್ಚು ಜನ ಇದ್ದಾಗ ಅಲ್ಲಿ ನಾವು ಒನ್ ಅನದರ್ ಮಾಡಬೇಕಾಗುತ್ತೆ. ಒನ್ ಅನದರು ಅದು ಗೊತ್ತಾಗಲಿ ಅಂತ ನಾನು ಕೆಲವೊಂದಿಷ್ಟು ಎಕ್ಸಾಂಪಲ್ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಮೊದಲ ಎಕ್ಸಾಂಪಲು, ಕುಟುಂಬದ ಎಲ್ಲ ಸದಸ್ಯರು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಅಂತ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಹೇಳ್ಬೇಕು, All the family members love one another ಆಗುತ್ತೆ. ಸೆಕೆಂಡ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಸಿಬ್ಬಂದಿ ಸದಸ್ಯರು ಒಬ್ಬರನ್ನೊಬ್ಬರು ಗೌರವಿಸುತ್ತಾರೆ ಅಂತ ಹೇಳೋಕ್ಕಾದ್ರೆ ನಾವು ಇಂಗ್ಲೀಷಲ್ಲಿ "All the staff members respect one another" ಅಂತಾಗುತ್ತೆ. ಅಂದರೆ ಯಾವುದೇ ಸಂಸ್ಥೆಯಲ್ಲಿ ಕೆಲಸ ಮಾಡೋರು ಸಿಬ್ಬಂದಿ ಆಗ್ತಾರೆ, ಸಿಬ್ಬಂದಿ ಸದಸ್ಯರಾಗುತ್ತಾರೆ. ಅಲ್ಲಿ ಅವರು ಒಬ್ಬರನ್ನೊಬ್ಬರು ಗೌರವ ಕೊಡಬೇಕಾಗುತ್ತೆ. ಅಲ್ಲಿ ಹೇಳಬೇಕು, "All the staff members respect one another" ಅಂತ ಆಗುತ್ತೆ. ಥರ್ಡ್ ಎಕ್ಸಾಂಪಲ್ ಇದು, ಕಾರ್ಖಾನೆಯ ಕೆಲಸಗಾರರು ಸಹಕಾರ ಕೊಡಬೇಕು. ಅಂದರೆ the workers in the factory cooperate with one another. ಅಂದರೆ ಕಾರ್ಖಾನೆಯ ಕೆಲಸಗಾರರು ಸಹಕಾರ ಕೊಡಬೇಕು, ಅಂದರೆ ಒಬ್ರಿಗೊಬ್ರು ಸಹಕಾರ ಕೊಡಬೇಕು. ಆಗ ಇಂಗ್ಲೀಷಲ್ಲಿ, "The workers in the factory cooperate with one another" ಆಗುತ್ತೆ. ನಿಮಗೆ ಈಚ್ ಅದರು ಮತ್ತು ಒನ್ ಅನದರು ಯಾವಾಗ ಉಪಯೋಗ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಈಚ್ ಅದರು ಉಪಯೋಗ ಮಾಡ್ಬೇಕಾದ್ರೆ ಓನ್ಲಿ ಇಬ್ಬರು ಇರಬೇಕು, ಅದು ಎರಡು ವಸ್ತು ಇರಬೇಕು. ಆದರೆ ಒನ್ ಅನದರು ಅಂತ ಹೇಳ್ಬೇಕಾದ್ರೆ ಇಬ್ಬರಿಗಿಂತ ಹೆಚ್ಚು ಜನ ಇದ್ದರೆ ನಾವು ಒನ್ ಅನದರ್ ಅಂತ ಹೇಳ್ಬೇಕಾಗುತ್ತೆ. ಈ ಹೊತ್ತಿಗೆ ಸಾಕು. ಮುಂದಿನ ಭಾನುವಾರ third one little, little and title ಅಂದರೆ ಏನು, ಹೇಗೆ ಉಪಯೋಗ ಮಾಡಬೇಕು, ಹೇಗೆ ವಾಕ್ಯಗಳನ್ನು ರಚನೆ ಮಾಡಬೇಕು ನೋಡೋಣ. ಅಂದರೆ ಲಿಟಲು, ಲಿಟಲು, ಲಿಟಲು ಹೇಗೆ, ಏನು, ಹೇಗೆ ವಾಕ್ಯಗಳ ರಚನೆ ಮಾಡಬೇಕು, ಹೇಗೆ ಉಪಯೋಗ ಮಾಡಬೇಕು ಅಂತ ನೋಡೋಣ ಮತ್ತು ಕಲಿಯೋಣ. ನಾವು ಚಾನಲ್ ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ. ತಿಳ್ಕೊತೀರ, ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very very much.